ಬಂದ ಬರ್ಡೇ ಟೈಮಿಗೆಲ್ಲ ಕೋಲ ಆಗುವಂಥದ್ದು ಇಲ್ಲಿ ಮಂಗಳೂರಲ್ಲಿ. ಇಡಬೈ.
ಬಹುಶಃ ನಮ್ಮ ಅನುಭವಕ್ಕೆ ಬಂದ ಹಾಗೆ ಹಣ ಇದ್ದವರೆಲ್ಲ ಈ ಸಿನಿಮಾ ಮಾಡೋಕ್ಕಾಗಲ್ಲ, ದೇವರ ಅನುಗ್ರಹ ಇದ್ದವ್ರು ಮಾತ್ರ ಈ ಸಿನಿಮಾ ಮಾಡೋಕ್ಕಾಗೋದು ಅನ್ನೋದು ನನ್ನ ನಂಬಿಕೆಗೆ ಬಂದಂಥ ವಿಚಾರ. ಈ ಚಿತ್ರದಲ್ಲಿ ಶುರುವಿನಿಂದ ಇಲ್ಲಿಯವರೆಗೆ ಭಗವಂತನ ಅನುಗ್ರಹದಿಂದ ಸಾಕಷ್ಟು ಒಳ್ಳೆಯ ವಿಚಾರಗಳೇ ಈ ಸಿನಿಮಾಗೆ ಕೂಡ್ತಾ ಹೋಗಿದೆ ಅಂತ ಹೇಳೋದಕ್ಕೆ ತುಂಬ ಇಷ್ಟಪಡ್ತೀನಿ. ತಂತ್ರಜ್ಞರಿರ್ಬೋದು, ನಿರ್ಮಾಪಕರಿರ್ಬೋದು, ತೆರೆ ಮೇಲಿರುವಂತಹ ಕಲಾವಿದರಿರ್ಬೋದು, ಎಲ್ಲರೂ ಕೂಡ ತುಂಬ ಸೂಕ್ತವಾದಂಥ ಪಾತ್ರಧಾರಿಗಳನ್ನು ಆ ಸಿನಿಮಾನೇ ತಗೊಳ್ತಾ ಹೋಯಿತು ಅಂತ ಹೇಳ್ತೀನಿ. ತುಂಬ ನಿರೀಕ್ಷೆ ಇರುವಂಥ ಸಿನಿಮಾ. ಮುಂದಿನ ವರ್ಷ 2024 ಅಂತ ಹಿಂದಿನ ವರ್ಷದಲ್ಲಿ ಎಲ್ಲ ಪತ್ರಿಕೆಗಳಲ್ಲಿ ಹಾಕುವಾಗ ಮುಂದಿನ ವರ್ಷ ತುಂಬ ನಿರೀಕ್ಷೆಯಲ್ಲಿರುವಂಥ ಸಿನಿಮಾ ಪಟ್ಟಿಗೆ ನಮ್ಮ ಕೊರಗಜ್ಜನ ಸಿನಿಮಾ ಕೂಡ ಸೇರಿತ್ತು. ಸೊ ಆ ಜನ ತುಂಬ ನಿರೀಕ್ಷೆ ಮಾಡ್ತಾ ಇದ್ದಾರೆ ದೇವರ ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕೆ, ಸಿನಿಮಾ ಮೇಕಿಂಗ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ. ಆ ಥರದ ಒಂದು ಸಿನಿಮಾದಲ್ಲಿ ನಾವೆಲ್ಲರೂ ಪಾತ್ರಧಾರಿ ಆಗಿರೋದು ನಮ್ಮ ಭಾಗ್ಯ ಅಂತ ನಾನು ಅಂದ್ಕೊಳ್ತೀನಿ.
ಚಿತ್ರ ಇಷ್ಟು ಜೀವನದಲ್ಲಿ ಇದೊಂದು ವಿಭಿನ್ನ ಆಗಿ ಉಂಟಾ ಅಥವಾ ಹಿಂದಿನ ಚಿತ್ರಗಳಾಗಿ ಉಂಟಾ?
ಇಲ್ಲ, ನಿಮಗೆ ಗೊತ್ತಿರೋ ಹಾಗೆ ಭೈರಕಿಯ ಪಾತ್ರ ಬಹುಶಃ ಜನರಿಗೆ ಕಲ್ಪನೆ ಇಲ್ಲ. ಭೈರಕಿ ಅಂದರೆ ಯಾರು, ಸಾಕು ತಾಯಿ ಕೊರಗಜ್ಜನ ಹೇಗೆ ಸಾಕಿದ್ಲು, ಕಾಂತಾರೇನ ಹೇಗೆ ಸಾಕಿದ್ಲು, ಅವೆಲ್ಲ ಕತೆ ತುಂಬ ಕುತೂಹಲವಾಗಿದೆ. ಸೊ ಇದೊಂದು ಪಾತ್ರವಾಗಿ ನಾವೆಲ್ಲ ಕಾಣಿಸ್ಕೊಳ್ತೀವಿ. ವಿಭಿನ್ನ ಕತೆ ಹೌದು ಪಾತ್ರಕ್ಕಿಂತ.
ಮೇಡಮ್, ಮಗಳು ಸಿನಿಮಾ ರಂಗಕ್ಕೆ ಬರ್ತಾಳೆ?
ಭಗವಂತನ ಆಶೀರ್ವಾದ ಇರಲಿ.
ನಿಮಗೆಲ್ಲ ತಿಳಿದಿರೋ ಹಾಗೆ ಲಾಸ್ಟ್ ಟೈಮು ನಮ್ಮನ್ನು ಇಲ್ಲಿ ಕರೆಸ್ಕೊಂಡಿದ್ದೆ, ಒಂದು ಅವಕಾಶನ ಕೊಟ್ಟು ಇಲ್ಲಿ ಪೂಜೆ ನಡೀತು. ಒಂದು ಒಳ್ಳೆಯ ಅಜ್ಜನ ಒಂದು ಬ್ಲೆಸ್ಸಿಂಗ್ಸ್ ಅನಿಸುತ್ತೆ ಲಾಸ್ಟ್ ಟೈಮ್ ಮಾಡಿದ್ದು. ಮತ್ತು ಈಗ ಕರೆಸ್ಕೊತಿರೋದು ನಿಜವಾಗ್ಲೂ ಇದೊಂದು ಮಿರಾಕಲ್ ಅನಿಸುತ್ತೆ. ಯಾಕೆಂದರೆ ಫಸ್ಟ್ ಟೈಮ್ ಬಂದ್ವಿ, ಹಾಗೆ ಪೂಜೆ ಮಾಡ್ಕೊಂಡು ಹೋದ್ವಿ. ಸೆಕೆಂಡ್ ಟೈಮ್ ಬರಬೇಕಾದ್ರೆ ಏನೋ ಒಂದು ವಿಶೇಷ ಇರುತ್ತೆ ಅಂತ ನನ್ನ ಭಾವನೆ. ಬಟ್ ಅವರೊಂದು ಬ್ಲೆಸ್ಸಿಂಗ್ಸಿನಿಂದಾನೇ ನಾವು ಇವತ್ತು ಇಲ್ಲಿ ಬಂದಿದ್ದೀವಿ. ನಮ್ಮ ಚಿತ್ರತಂಡ ಎಲ್ಲ ಇಲ್ಲಿ ಬಂದಿದೆ. ಈಗ ತಾನೇ ಡೈರೆಕ್ಟ್ರು ಈ ಒಂದು ಚಿತ್ರದ ಬಗ್ಗೆ ಬಹಳಷ್ಟು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾರೆ, ಡಿಸ್ಕ್ರಿಪ್ಷನ್ ಮಾಡಿಸಿದ್ರು. ಈಚ್ ಆ್ಯಂಡ್ ಎವ್ರಿಥಿಂಗ್ ನಮಗೆ ಗೊತ್ತಿರಲ್ಲ ಅಷ್ಟು, is no everything ಎಲ್ಲ ಡೀಟೇಲ್ಸ್ ಕೊಟ್ಟರು. ಚಿತ್ರ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಇದು ಒಳ್ಳೊಳ್ಳೆ ಆರ್ಟಿಸ್ಟ್ನ ಇದರಲ್ಲಿ ಹಾಕಿದ್ದಾರೆ. ಕಬೀರ್ ಬೇಡಿ ಸರ್ ಇದ್ದಾರೆ, ನಾನೊಂದು ಕ್ಯಾರೆಕ್ಟರ್ ಮಾಡ್ತಾಯಿದ್ದೀನಿ, ಪಂಜದ ತಾಯಿ ಕ್ಯಾರೆಕ್ಟರ್ ಮಾಡ್ತಿದ್ದೀನಿ. ಇವಾಗ ಶ್ರುತಿಯವರಿದ್ದಾರೆ, ಎಲ್ಲ ಒಂದು ಒಳ್ಳೊಳ್ಳೆ ಸಂದೀಪ್ ಸೂಪರ್ಕರ್ ಇದ್ದಾರೆ. ಹೀಗೆ ಬಹಳಷ್ಟು ಒಳ್ಳೊಳ್ಳೆ ಕಲಾವಿದನ ಕರ್ಕೊಂಡು ಬಂದು ಚಿತ್ರನ ಮಾಡ್ತಿದ್ದಾರೆ ನಮ್ಮ ಡೈರೆಕ್ಟರ್ ಅವರು. ಅವ್ರು ಏನು ಅಂದ್ಕೊಂಡಿದ್ದಾರೋ, ಅವ್ರ ಥಾಟ್ ಆಫ್ ವ್ಯೂ ಅಲ್ಲಿ ಅವ್ರ ಡ್ರೀಮ್ಸ್ ಏನಿದೆಯೋ ಅದೆಲ್ಲ ಕರೆಕ್ಟಾಗಿ ಅವ್ರಿಗೆ ಅನುಗೂಡಿ ಬರ್ತಾ ಇದೆ. ಅವ್ರು ಹೇಳ್ದಂಗೆ ನಮ್ಮ ವಿಕ್ರಮ್ ಸಾರು ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಇದೆಲ್ಲ ಒಂದು ಅಜ್ಜನ ಬ್ಲೆಸ್ಸಿಂಗ್ಸೇ ಇರ್ಬೋದು. ಈ ಸಮಥಿಂಗ್ ಕಂಟಿನ್ಯೂಸ್ ಆಗಿ ಸಮ್ ಮಿರಾಕಲ್ಸ್ ನಡ್ಕೊಂಡು ಬರ್ತಾ ಇದೆ. ಈ ಚಿತ್ರ ಒಂದು ಸಕ್ಸಸ್ ಆಗಲಿ ಅಂತ ನಾನು ಹಾರೈಸ್ತೀನಿ.
ಮೇಡಮ್, ಬರ್ತ್ಡೇನಾಗಿ ಬರ್ತಾ ಇದ್ದೀರಿ, ಏನು ವಿಶೇಷ?
ಅದೇ ಸಮ್ ಮಿರಾಕಲ್, ದೇವರ ಒಂದು ಅಜ್ಜನ ಒಂದು ಆಶೀರ್ವಾದ ಬ್ಲೆಸ್ಸಿಂಗ್ಸೇ ಇರ್ಬೋದು. ಅದಕ್ಕೆ ನಾನು ಬೇರೆ ಎಲ್ಲ ಇರ್ಬೋದು ಅಲ್ಲಿ ನನಗೆ, ಬಟ್ ಫಸ್ಟು ಪ್ರಾಮಿನೆನ್ಸ್ ಕೊಟ್ಟಿದ್ದೆ ನಾನು. ಕರಿತಿದ್ದಾರಲ್ಲ ನಮಗೆ ಕೂಗು ಅದು ಕೇಳಿಸ್ಕೊಂಡು ಬರೋದಿದೆಯಲ್ಲ, it is ಅಜ್ಜನ ಆಶೀರ್ವಾದ ಅಂದ್ಕೊಳ್ತೀನಿ. That's why I'll give more prominence to this and I came.
ಅಂಥದ್ದು ಏನಾದರೂ ಅನುಭವ ಆಗಿದೆ ನಿಮಗೆ ಏನಾದರೂ?
ಇದೇ ಅನುಭವ ಅಲ್ವಾ, ಇದೊಂದು ಬ್ಲೆಸ್ಸಿಂಗ್ಸ್ ಅಲ್ವಾ. ಈ ಟೈಮಲ್ಲೇ ನನಗೆ ಇಲ್ಲಿ ಇವ್ರು ಕರೆದಾಗ ಅದು ಮಿರಾಕಲ್ ಅನಿಸುತ್ತೆ ನನಗೆ. ಆ ಒಂದು ಮಿರಾಕಲ್ಗೋಸ್ಕರ ನಾನು ಇಲ್ಲಿ ಬಂದಿದ್ದು. ಸಮ್ ವಿಶೇಷತೆ ಇರ್ಬೋದು, ಅವರೊಂದು ಆಶೀರ್ವಾದ ಇರ್ಬೋದು, ಅದನ್ನು ನಾವು ತಿಳ್ಕೊಬೇಕದು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.